Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ninnajotenannakate ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಮೊದಲಿಗೆ bumi ajith ಹತ್ರ ಸಾರಿ ಕೇಳ್ತಾ ಇರ್ತಾಳೆ. ಸಾಹೇಬ್ರೆ, ನಾನು ಕೋರ್ಟಿಗೆ ಬಂದಿದ್ದು ತಪ್ಪಾಯಿತು, ಅದರಲ್ಲೂ ನಿಮ್ಮ ಮಾತು ಕೇಳ್ದಲೇ ನಿಮ್ಮ ಮಾತು ಮೀರಿ ಬಂದಿದ್ದು ತಪ್ಪಾಯಿತು ಸಾಹೇಬ್ರೆ, ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳಿ bumi ಕೇಳ್ತಾ ಇರ್ತಾಳೆ. ಆಗ ajith ನನ್ನ ಕಡೆಯಿಂದನೂ ಸಾರಿ ಅಂತ ಹೇಳ್ತಾನೆ. ಯಾಕೆ ಸಾಹೇಬ್ರೆ ನೀವು ಸಾರಿ ಕೇಳ್ತಾ ಇದ್ದೀರಾ ಅಂತ bumi ಹೇಳ್ತಾಳೆ. ಆಗ ajith ನನ್ನಿಂದನೂ ತಪ್ಪಾಗಿದೆ ನಿನಗೆ ಬೈದಿದ್ದಕ್ಕೆ, ಅದಕ್ಕೆ ಸಾರಿ ಕೇಳ್ತಾ ಇದ್ದೀನಿ ಅಂತ ಹೇಳ್ತಾನೆ ajith. ಈ ಕಡೆ bumi ಮತ್ತು ajith ಇಬ್ಬರು ಕೂಡ, ಸಾಹೇಬ್ರೆ ನಮ್ಮಮ್ಮನ ಕೇಸ್ ಆಗೋವರೆಗೂ ನೀವು ಎಲ್ಲೂ ಹೋಗಲ್ಲ ಅಂತ ನನಗೆ ಮಾತು ಕೊಡಿ ಅಂತ ಹೇಳಿ ಭಾಷೆ ತಗೊತಾಳೆ. ಆಗ ajith ಸರಿ ಅಂತ ಹೇಳಿ ಭಾಷೆ ತಗೊಂಡು ಈ ಕಡೆ ಬರ್ತಾ ಇರ್ತಾಳೆ. bumi ತಿರುಗಿ ಕಾಲು ನಡ್ಕೊಂಡು ಬೀಳ್ತಾಳೆ. ಅಷ್ಟರಲ್ಲಿ ajith ಭೂಮಿನ ಹಿಡ್ಕೊಳ್ಳೋದಕ್ಕೆ ಅಂತ ಹೇಳಿ ಮುಂದೆ ಹೋಗ್ತಾನೆ. ಆಗ bumi ಅಮ್ಮ ಅಂತ ಹೇಳಿ ಹಿಂಗೆ ಬೀಳೋದಕ್ಕೆ ಅಂತ ಹೋಗ್ತಾಳೆ. ajith bumi ಸೆರಗನ್ನ ಹಿಡ್ಕೊತಾನೆ. ಅಷ್ಟರಲ್ಲಿ ಅಜ್ಜಿ ಹೊರಗಡೆಯಿಂದ ಬರ್ತಾ ಇರ್ತಾಳೆ. ಅಜ್ಜಿ ಬಂದು ನೋಡಿದ ತಕ್ಷಣವೇ ಫುಲ್ಲು ಶಾಕ್ ಆಗ್ತಾಳೆ. ಆಗ bumi ajith ಅಜ್ಜಿನೇ ನೋಡ್ತಾ ನಿಲ್ತಾರೆ. ಹಾಗೆ ಈ ಕಡೆ ಸಂಜೆ ajith ಆಗಿರ್ಬೋದು, bumi ಹಾಗೆ ಅಶ್ವಿನಿ ಮತ್ತು ಶ್ರವಣ್ ಎಲ್ಲರೂ ಕೂಡ ಹೊರಗಡೆ ಹೋಗಿರ್ತಾರೆ. ಹೋಗ್ತಾ ಇರಬೇಕಾದ್ರೆ bumi ತುಂಬಾ ಅಳ್ತಾಳೆ. ಸಾಹೇಬ್ರೆ, ನೀವು ನಮ್ಮಮ್ಮನ ಕೇಸಿಂದ ಗೆಲ್ಲಿಸಲೇಬೇಕು, ಯಾಕಂದರೆ ಈ ಅನಾಥೆಗೆ ಬೇರೆ ಯಾರೂ ಇಲ್ಲ, ನನ್ನನ್ನು ನಮ್ಮಮ್ಮನ ಕೇಸಿಂದ ಪಾರು ಮಾಡಿ ಸಾಹೇಬ್ರೆ ಅಂತ ಹೇಳಿ ಬೇಡ್ಕೊತಾ ಇರ್ತಾಳೆ. ಈ ಕಡೆ ಅಶ್ವಿನಿಗೆ ತುಂಬಾ ಒಳಗೊಳಗೆ ಇದಾಗ್ತಿರುತ್ತೆ, ಯಾಕಂದರೆ ಅವಳಿಗೆ ಈ ಕೇಸಲ್ಲಿ ಗೆಲ್ಲಬಾರ್ದು ಅಂತ ಅಶ್ವಿನಿ ಅಂದ್ಕೊಂಡಿರ್ತಾಳೆ. ಇದೇನಪ್ಪ ಈ ಥರ ಕೇಳ್ತಿದ್ದಾಳಲ್ಲ ಅಂತ ಹೇಳಿ ಅಶ್ವಿನಿ ಅಂದ್ಕೊತಿರ್ತಾಳೆ. ಈ ಕಡೆ ಶ್ರವಣ್ ಕೂಡ ಸಿಟ್ಟಿಂದ ಸುಮ್ಮನೆ ನಿಂತ್ಕೊತಾನೆ. ಆದರೂ ಕೂಡ bumi, ಸಾಹೇಬ್ರೆ ನಿಮ್ಮನ್ನೇ ನಂಬಿದ್ದೀನಿ, ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಇಲ್ಲ ಸಾಹೇಬ್ರೆ, ನಮ್ಮಮ್ಮಂಗೆ ಈ ಕೇಸ್ನ ಗೆಲ್ಲಿಸ್ಕೊಡಿ ಸಾಹೇಬ್ರೆ ಅಂತ ಹೇಳಿ bumi ತುಂಬಾ ಅಳ್ತಾ ಕೇಳ್ತಾಳೆ. ಈ ಕಡೆ ajith ಕೂಡ ಇದೇನು bumi ಇದ್ಕಿದ್ದಂಗೆ ಈ ಥರ ಕೇಳ್ತಾಳಲ್ಲ ಅಂತೇಳಿ ಅಂದ್ಕೊತಿರ್ತಾನೆ. ಆಗ bumi, ಸಾಹೇಬ್ರೆ ನಿಮ್ಮನ್ನೇ ನಂಬಿದ್ದೀನಿ, ಪ್ಲೀಸ್ ಸಾಹೇಬ್ರೆ ಈ ಕೇಸಿಂದ ಏನಾದರೂ ಮಾಡಿ ನಮ್ಮಮ್ಮನ್ನ ಪಾರು ಮಾಡಿ ಸಾಹೇಬ್ರೆ ಅಂತ ಹೇಳಿ ಶ್ರವಣ್ ಸಾಹೇಬ್ರನ್ನ ಕಾಲನ್ನ ಹಿಡ್ಕೊತಾಳೆ. ಆಗ ajith ತುಂಬಾ ಗಾಬರಿಯಿಂದ ನೋಡ್ತಾನೆ. ಈ ಕಡೆ ಅಶ್ವಿನಿಗೆ ತುಂಬಾ ಕೋಪ ಬರ್ತಿರುತ್ತೆ. ಇದೇನಪ್ಪ ಇವಳು ಈ ಥರ ಮಾಡಿಬಿಟ್ಲು, ಎಲ್ಲ ಉಲ್ಟಾ ಆಗೋಯ್ತಲ್ಲ ಅಂತ ಹೇಳಿ ಅಶ್ವಿನಿಗೆ ತುಂಬಾ ಕೋಪದಿಂದ ನೋಡ್ತಾ ಇರ್ತಾಳೆ ಭೂಮಿನ, ಹೇಗಪ್ಪ ಇದನ್ನು ಸಾಲ್ವ್ ಮಾಡೋದು ಅಂತ ಹೇಳಿ. ಆಗ ajith bumi ಹೇಳೋದನ್ನು ನೋಡ್ತಾನೆ. ಈ ಕಡೆ ಶ್ರವಣ್ bumi ಹತ್ತಿದ್ದನ್ನು ಕಂಡು ಫುಲ್ಲು ಅವನಿಗೂ ಪಾಪ ತುಂಬಾ ಬೇಜಾರಾಗುತ್ತೆ. ಕಾಲು ಹಿಡ್ಕೊಂಡ ತಕ್ಷಣವೇ, ನಿಮ್ಮ ಕಾಲು ಹಿಡ್ಕೊತೀನಿ ಸಾಹೇಬ್ರೆ, ನಮ್ಮಮ್ಮನ ಏನಾದರೂ ಮಾಡಿ ನೀವು ಈ ಕೇಸಿಂದ ಉಳಿಸ್ಕೊಡ್ಲೇಬೇಕು. ಹಾಗೆ ಈ bumi ಮಾತು ಹೇಳಿದ್ದನ್ನು ಕೇಳಿಬಿಟ್ಟು ಶ್ರವಣ್ಗೆ ತುಂಬಾ ಬೇಜಾರಾಗುತ್ತೆ. ಅವನು ಕೂಡ ತುಂಬಾ ಇದರಿಂದ ಇರ್ತಾನೆ, ಬೇಜಾರದಿಂದ ಇರ್ತಾನೆ. ಈ ಕಡೆ ಅಶ್ವಿನಿಗೆ ತುಂಬಾ ಸಿಟ್ಟು ಬರ್ತಾ ಇರುತ್ತೆ. ಹಾಗೆ ಶ್ರವಣು ಭೂಮಿ ಮಾತಿಗೆ ಕರಗಿಬಿಟ್ಟು ಏನು ಮಾಡ್ತಾನೆ ಮುಂದೆ ಅಂತ ನೋಡೋಣ. ಈ ಸಂಚಿಕೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you.